ಲೇ ಬಿಡ್ರೋ ಬಿಡ್ರೋ, ಲೇ ನಂಗೆ ನಿದ್ದೆ ಬರ್ತಾ ಇದೆ, ಬಿಡ್ರೋ.
ಚಿಕ್ಕಪ್ಪ ಕುತ್ಕೊಳ್ಳಿ ಕುತ್ಕೊಳ್ಳಿ. ನಾವ್ ಅವತ್ತಿಂದ ಹೇಳ್ತಾ ಇದೀವಿ ಕತೆ ಹೇಳಿ ಅಂತ, ಆದ್ರೆ ನೀವು ಕತೆ ಹೇಳಿ ಎಸ್ಕೇಪ್ ಆಗ್ತಾ ಇದೀರಲ್ಲ. ಕತೆ ಹೇಳಿ ಚಿಕ್ಕಪ್ಪ, ಹೇಳಿ ಚಿಕ್ಕಪ್ಪ ನೀವು ಕತೆನ.
ಯಾವ ಕತೆ ಕಂಡ್ರು?
ದೆವ್ವದ ಕತೆ.
ಅದು ಅದು ದೆವ್ವದ ಕತೆ ಕೇಳಿದ್ರೆ ನಿಮ್ಮಿಬ್ರಿಗೂ ತುಂಬಾ ಭಯ ಆಗ್ಬಿಡುತ್ತೆ. ಬೇರೆ ಯಾವ್ದ್ರ ಕತೆ ಹೇಳ?
ಇಲ್ಲ, ನಮಗ್ ದೆವ್ವದ ಕತೆನೇ ಬೇಕು.
ನಮಗ್ ದೆವ್ವದ ಕತೆನೇ ಬೇಕು.
ಮೊದ್ಲು ನೀವು ಕತೆ ಹೇಳಿ, ಆಮೇಲೆ ಎದುರ್ಕೊಳ್ಳೋದ್ ನಾವಾ ನೀವಾ ಅಂತ ನೋಡೋಣ.
ನಿಜವಾಗ್ಲೂ?
ಹಾ, ನಿಜವಾಗ್ಲು.
ನನ್ಗೇನ್ ಭಯ ಇಲ್ಲ, ನಿಮಗ್ ಭಯ ಆಗ್ಬಾರ್ದಷ್ಟೇ.
ಓಕೆ, ಹೇಳಿ.
ಹೇಳ? ಹೇಳೇ ಬಿಡ್ತೀನಿ. ಒಂದೂರಲ್ಲಿ
ಕಂದ ರಾಘವ,
ಅಮ್ಮ ಬಂದೆ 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 ಅಮ್ಮ ಬಂದೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಏನ್ ಮಾಡ್ತಿದ್ಯಪ್ಪ
ಕತೆ ಹೇಳ್ತಿದ್ದೀರಮ್ಮ.
ನೀನು? ಏನ್ ಕತೆ ಹೇಳ್ತಿದ್ಯಾ?
ದೆವ್ವದ ಕತೆ.
ದೆವ್ವದ ಕತೆನಾ? ದೆವ್ವ ಅಂದ್ರೆ ಹೆದರ್ಕೊಳ್ಳೋನೆ, ದೆವ್ವದ ಬಗ್ಗೆ ಮಾತಾಡೋದು, ದೆವ್ವದ ಜಪ ಮಾಡೋದು, ದೆವ್ವದ ಸಿನಿಮಾ ನೋಡೋದು, ಈಗ ದೆವ್ವದ ಕಥೆನೂ ನೀನು ಹೇಳದ? ಅಯ್ಯಯ್ಯೋ, ಇನ್ನು ನನಗೆ ರಾತ್ರಿ ಎಲ್ಲ ನಿದ್ರೆ ಮಾಡಕ್ ಬಿಡಲ್ವೇ?
ಒಂದೂರಲ್ಲಿ
ಎಷ್ಟೂರಲ್ಲಿ ಡೈರೆಕ್ಟ್ ಆಗಿ ದೆವ್ವಕ್ ಬನ್ನಿ.
ಇರೋ, ಅರ್ಜೆಂಟ್ ಯಾಕೆ ಮಾಡ್ತೀಯಾ? ದೆವ್ವ ಯಾವಾಗಲೂ ನಿಧಾನಕ್ಕೆ ಬರೋದು. ಇಲ್ಲಿ ಒಂದ್ ನಿಮಿಷ ಬನ್ನಿ ಇಲ್ಲಿ.
ಓಕೆ.
ಯಾಕಂದ್ರೆ ನಾನು ಈ ದೆವ್ವದ ಕತೆ ಹೇಳ್ಬಿಟ್ಟು ನಿಮಗ್ ಭಯ ಆಗ್ಬಾರ್ದಲ್ಲ, ಹತ್ರ ಕೂತಿದ್ರೆ ಭಯ ಆಗಲ್ಲ. ಆಮೇಲೆ ನನಗೆ ಎಲ್ಬಿಟ್ಟಿದ್ದೆ?
ಒಂದೂರಲ್ಲಿ
ನಾನೇ ಹೇಳ್ತೀನಿ. ಆಮೇಲೆ ನಿಮಗೆ ಸೂಸು ಗೀಸು ಬಂತು ಅಂತ ಎದ್ದೋಗ್ಬಿಡ್ಬೇಡಿ, ನನ್ನನ್ನು ಕರ್ಕೊಂಡೋಗಿ, ಯಾಕಂದ್ರೆ ನಿಮಗೆ ಭಯ ಆಗ್ಬಾರ್ದಲ್ಲ. ಎಲ್ ಬಿಟ್ಟಿದ್ದೆ? Okay okay okay. ಒಂದೂರಲ್ಲಿ
ನಿನಗೆ ಕತೆ ಹೇಳಕ್ ಬರಲ್ಲ, ನಾನ್ ಹೇಳ್ತೀನಿ ಅದು ಕತೆ. ಕೂತ್ಕೋ.
ಯಾಕೋ ಈ ಸೌಂಡ್ ಎಲ್ಲ DTS ಅಲ್ಲಿ ಕೊಡ್ತಾ ಇದ್ದೀರಾ?
ನೀನ್ ಹೇಳೋ ದೆವ್ವಕ್ಕೆ 2 ಕೈ 2 ಕಾಲು, ನಾನ್ ಹೇಳೋ ದೆವ್ವಕ್ಕೆ 10 ಕೈ 10 ಕಾಲು.
ಲೇ ಲೇ ಲೇ, ಎರಡ್ ಕೈ ಎರಡ್ ಕಾಲ್ ದೆವ್ವಕ್ಕೆ ನಾ ಸುಸು ಮಾಡ್ಕೊಂಡ್ಬಿಡ್ತೀನಿ ಕಣ್ರೋ. 10 ಕೈ 10 ಕಾಲ್ ದೆವ್ವ ಬೇಡ ಕಣ್ರೋ, ಲೇ ಲೇ ಬೇಡ ಕಣ್ರೋ.
ನೀನ್ ಸುಮ್ನೆ ಇರು, ಅವ್ರನ್ನ ನಾನ್ ನೋಡ್ಕೋತೀನಿ. ನೀನ್ ಹೇಳೋದು ಬರೇ ಕತೆ, ನಾನ್ ಹೇಳೋದು
ಆ ಕುಳ್ಳಿ ದೆವ್ವಾಗೆ
ಏನದು?
ನಾಲ್ಗೆ ಅದು ಇಷ್ಟು ದೊಡ್ಡದು.
ಆ ದೊಡ್ಡ ನಾಲ್ಗೆ ಈಚೆ ಬಂದು ಅದ್ರಿಂದ ರಕ್ತ ಬರ್ತಾ, ಆ ರಕ್ತ ನಿನ್ ಮೈಯಲ್ಲಿ ಚೆಲ್ತಾ.
ಅಯ್ಯೋ ಅಯ್ಯೋ ರಕ್ತ, ಅಯ್ಯೋ ಅಯ್ಯೋ ಬೇಡ ಬೇಡ, ಅಯ್ಯೋ ಪ್ಲೀಸ್ ಪ್ಲೀಸ್ ಬಿಟ್ಬಿಡಿ, ಅಯ್ಯೋ
ಆಹಾ, ಶುರುವಾಯ್ತು ಶುರುವಾಯ್ತು. ಈಗ ನೋಡು ಬರ್ತಾನೆ, ಸೂಪರ್ ಸ್ಪೀಡ್ ಅಲ್ಲಿ ಬರ್ತಾನೆ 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 ಬರ್ತಾನೆ. ಬಾ ಬಾ ಬಾ.
ಚಕ್ಕ ಜಿಂಗಿ ಚಕ್ಕ ಚಕ್ಕ ಜಿಂಗಿ ಚಕ್ಕ. ರಾಘವ,
ಅಮ್ಮ,
ಇದು ನಿನಗೆ ನ್ಯಾಯ ಏನೋ?
ಯಾಕಮ್ಮ?
ಯಾರೇ ನಿನ್ನ ಎದುರಿಸಿದ್ರು ಎದುರುಕೊಂಡು ನನ್ನ ಸೊಂಟದ ಮೇಲೆ ಕೂತ್ಕೊಂಡ್ಬಿಡ್ತೀಯಲ್ಲೋ. ನೀನ್ ಹಿಂಗ್ ಎಗರಿ ಎಗರಿ ನನ್ನ ಸೊಂಟ ಎಗರಿ ಬಿದ್ದೋಗೈತಲ್ಲೋ. ನನ್ನ ಸೊಂಟ ಬೆದ್ರ ಬೆಂಡಾಗಿ ಈಸಿ ಚೇರ್ ಆಗ್ಬಿಟ್ಟೈತಲ್ಲೋ. ಏಯ್, ನಾನೇನ್ ಸ್ಟೋರಿನ ಹೇಳ್ತಾ ಇದೀನಿ, ಆರಾಮಾಗಿ ಸೋಫಾ ಮೇಲೆ ಕೂತ್ಕೊಂಡಿದ್ಯಲ್ಲ. ಇಳಿಯೋ ಕೆಳಗೆ, ಇಳಿಯೋ, ಇಳಿಯಲೇ.
ಅಮ್ಮ, ಅಮ್ಮ.
ಅಯ್ಯೋ ದೆವ್ವ, ಯಾಕೆ ಹೋರಾಗ್ಯ?